Hi, hello, welcome back to my YouTube channel. So ಇವತ್ತು ಸೆಕೆಂಡ್ ಡೇ ಚಾಲೆಂಜ್ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾನು ತುಂಬ ಲೇಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because of ನನಗೆ ಕೋಲ್ಡ್ ಆಗೋಗಿತ್ತು. ಹಾಗಾಗಿ ನಾವು ಬೆಳಗ್ಗೆ ಎದ್ದೊಳಕ್ಕಾಗಲಿಲ್ಲ. ಸೊ that's why ನಾನು ತುಂಬ ಲೇಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 2 ಓ ಕ್ಲಾಕ್ ಆಗಿರುತ್ತೆ. ಆ್ಯಂಡ್ ಇವಾಗ ರೆಡಿ ಆಗಿದ್ದೀನಿ, ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಫುಡ್ ಆಫೀಸಲ್ಲಿ ಕೆಲಸ ಇದೆ, ಹಾಗಾಗಿ ನಾವು ಇವಾಗ ಫುಡ್ ಆಫೀಸ್ಗೆ ಹೋಗ್ತಾ ಇದ್ದೀವಿ. BPL card ಮಾಡಿಸ್ಬೇಕಿತ್ತು. ಸೊ ಅದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ಅಲ್ಲಿಗೋಸ್ಕರ ಇವಾಗ ಅಲ್ಲಿಗೆ ಹೋಗೋಕ್ಕೋಸ್ಕರ ನಾನು ರೆಡಿಯಾಗಿದ್ದೀನಿ. ಆ್ಯಂಡ್ ಇವಾಗ ನಾವು ಫುಡ್ ಆಫೀಸ್ಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನೋಡಬೇಕು ಅಂತಂದರೆ ಈ ವ್ಲಾಗ್ ಎಂಡ್ ಆಗೋವರೆಗೂ ನೀವು ನೋಡಬೇಕು. ಸೊ ಫುಲ್ ವ್ಲಾಗ್ನ ವಾಚ್ ಮಾಡಿ, ಓಕೆನಾ? ಬನ್ನಿ ನೋಡೋಣ ಏನೇನಾಗುತ್ತೆ ದಿನ ಅಂತ. ಲಡ್ಡು ಜೈ. ಸೊ ಫುಡ್ ಆಫೀಸ್ಗೆ ಹೋಗಿ ಮನೆಗೆ ಕೂಡ ಬಂದೆ ವಾಪಸ್ಸು. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಿವತ್ತು ಅಂದರೆ, ಇವತ್ತು RCB match ಇದೆ. ಸೊ ಯಾರು ಗೆಲ್ತಾರೆ ಅಂತ ನನಗಂತೂ ಸೀರಿಯಸ್ ಆಗಿ ಗೊತ್ತಿಲ್ಲ, ಬಟ್ ನನಗಂತೂ RCBನೇ ಗೆಲ್ಲಬೇಕು. ಸೊ ಈ ಸಲ ಆದರೂ ಕಪ್ ನಮ್ಮದೇ ಆಗಿರಬೇಕು ಅನ್ನೋದೇ ನನಗೆ ಸಖತ್ ಆಸೆ ಇದೆ. ಸೊ ನೋಡೋಣ ಈ ಸಲ ಯಾರು ಮ್ಯಾಚ್ ಗೆಲ್ತಾರೆ ಅಂತ. ಆ್ಯಂಡ್ ಜಾಸ್ತಿ ಕುತೂಹಲ ಇದೆ ಯಾರು ಗೆಲ್ತಾರೆ ಅಂತ. ಸೊ ಯಾರ್ಯಾರು RCB fans ಇದ್ದೀರಾ ಎಲ್ಲರೂ RCB ಅಂತ ಟೈಪ್ ಮಾಡಿ ಕಮೆಂಟ್ ಮಾಡಿ, ಇಲ್ಲಾಂದರೆ Jai RCB ಅಂತ ಕಮೆಂಟ್ ಮಾಡಿ, ಓಕೆನಾ? ಮಾಡು ಹಲೋ ಅನು. ಎಲ್ಲ ಊಟ ಮಾಡಿದ್ರಾ ನೀಟಾಗೆ? ಏನದು?
ಹಂಗಲ್ಲ, ರೋಡಲ್ಲಿ ನಿಲ್ಸ್ತೇನೆ, ಮನೆ ಒಳಗಡೆ ನಿಲ್ಸಕ್ಕಾಗಲ್ಲ ಯಾರು. ಏ ಸುಮ್ಮನೆ ಹೊಡೆದ್ಬಿಟ್ರೆ.
ಏನಾಗ್ತಾ ಇಲ್ಲ? ಹಾ,
ಸವಿತಾ ಇಲ್ಲ.
ಸವಿತಾ ಅಲ್ವಾ? ಏನ್ ಸವಿಬೇಕು? ಹಾ, ಬುಕ್ ಸವಿಬೇಕಾ? ಹಾ, ಫೈನಲಿ ಬುಕ್ಸ್ಗೆಲ್ಲ ಬೈಂಡ್ ಹಾಕಿದ್ದಾಯ್ತು. ನಾಳೆಯಿಂದ ಗುಡ್ಡುಗ್ ಸ್ಕೂಲ್. ರೈಟ್. ಸೊ ಇದ್ರ ಪ್ರಕಾರ ಜೋಡಿಸ್ಬೇಕಂತೆ. ಸೊ ಹಾಗಾಗಿ ಈಗ ಎಲ್ಲ ರೀಅರೇಂಜ್ ಮಾಡ್ತಾ ಇದ್ದೀನಿ ಬುಕ್ಸ್ನ. ತಳ್ಳಬೇಡ ಗುಡ್ಡು ಲಡ್ಡು. ಸೊ ಹಾಯ್ ಜಯಂತ್ ಅವರೇ.
ಹಾಯ್.
ಇವತ್ತು RCB actually ಫೈನಲ್ಸ್ಗೆ ತಲುಪಿದೆ. ಏನು ಫೀಲ್ ಆಗ್ತಾ ಇದೆ, ಏನು ಅನ್ನಿಸ್ತಾ ಇದೆ?
ಫೀಲ್ ಪ್ರೌಡ್ ಆಗುತ್ತೆ.
ಇವತ್ತು ಕಪ್ ಗೆದ್ರೆ?
ಆಪೋಸಿಟ್ ಅವ್ರ ಚಿಪ್ಪೆ.
ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ? ಇಷ್ಟು ವರ್ಷ ಕಪ್ ಗೆದ್ದಿಲ್ಲ, ಬಟ್ ಈ ಸಲ ಏನಾರ ಕಪ್ ಗೆದ್ರೆ ನಿಮ್ಗೆ ಏನ್ ಫೀಲ್ ಆಗುತ್ತೆ?
Full party.
ಯಾರಿಗ್, ನಿಮ್ಗ ನಮ್ಗ?
Friends friends.
ಸರಿ ಆಯ್ತು, ಒಂದ್ಸಲ Jai RCB ಅನ್ನಿ ನೋಡೋಣ.
ಅಂಕಲ್ ಮಕ್ಳಿಗೆಲ್ಲ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಆಯ್ತು.
ಬಾಯ್ ಹೇಳೋದಕ್ಕೆ.
Bye Shiv. Plain kiss, plain kiss, plain kiss ಕೊಡ್ಬೇಕು. ಓ ಬಾಯ್, ಹೋಗ್ತಾ ಇದ್ಯಾ? ಬಾಯ್. ನೋಡು, ನೀನ್ ಚಪ್ಪಲಿ ಹಾಕೊಂಡು ರೆಡಿ ಆಗಿದ್ಕೆ ಹೋಗ್ತಾ ಇರೋದವನು. ಹೋಗ್ ಚಾಕ್ಲೇಟ್ ಇಸ್ಕೊ ಹೋಗ್. Ice cream, ice cream. ನಾನು ಬರ್ಲಾ?
ಬಾ.
ನಾನು ಬರ್ತೀನಿ. ಐಸ್ ಕ್ರೀಮ್, ಐಸ್ ಕ್ರೀಮ್ ಕೊಡಿಸ್ಬೇಕು. ಗುಡ್ಡು, ಇಲ್ಲೇ ಇರು, ಬರ್ತೀನಿ. ಕೆಳ ಕೀ ಕೀಕ್ ಮಾಡು. ಕೀ ಕೀ ಕಿಲಿ ಇಲ್ಲಿ ಕೀ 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 ಕೀಕ್ ಮಾಡು ಲಡ್ಡು. ಕೀ ಕೀ ಕೀ. ಅಮ್ಮ, ಬೀಳ್ತೀಯ, ಮುಂದೆ ಬೀಳ್ತೀಯ. ಒಬ್ಬಾ, ನಾವು ಬಂದಿದ್ದೀವಿ ಗೋಬಿ ತಿನ್ನಕ್ಕೆ. ಆ ಬಿಸಿ ಬಿಸಿ ಹಾಕೊಂಡ್ಬಿಡ್ತೀಯಲ್ಲ ಬಾಯಿಗೆ. ಯಪ್ಪ. ಆ ತಿನ್ಸು ಮಗ್ನೆ. ಎಲ್ಲ ಕಡ್ಡಿ ಅಲ್ಲ, ಇಲ್ಲಿ ಇಲ್ಲಿ. ಆ ತಿನ್ಸು ಲಡ್ಡು, ಸಾರಿ, ಗುಡ್ಡು ಗಣಿ ಇಬ್ರು ಬರೋಷ್ಟ್ರಲ್ಲಿ ನಾನು ಗೋಬಿ ಖಾಲಿ ಮಾಡಿರ್ತೀನಿ guys. Yummy yummy. So match channel ಹಾಕ್ಬಿಟ್ಟಿದ್ದೀನಿ ನಾನು, ಮ್ಯಾಚ್ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ತುಂಬ ಭಯ ಆಗ್ತಾ ಇದೆ. ಸೊ ಆಫ್ಟರ್ ಲಾಂಗ್ ಇವರು ಫೈನಲ್ಸ್ಗೆ ಬಂದು ಈ ಥರ ಏನು ಹೇಳ್ತಾರೆ, ಸಾಕಪ್ಪ. ಸೊ ಫೈನಲ್ವರೆಗೂ ಬಂದಿದ್ದಾರೆ. ಕಪ್ ಗೆದ್ಬಿಟ್ರೆ ಅಂತೂ ಫುಲ್ಲು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತ ಪಾರ್ಟಿ ಮಾಡಿ. ನನಗೆ ತಿನ್ನಕ್ ಬಿಡ್ತಾ ಇಲ್ಲ ಗೈಸ್. ಎತ್ತೆತ್ ಕಂಟಿನ್ಯೂಸ್ ಆಗಿ ತಿನ್ಸ್ತಾವನೆ.
Hi guys. Hi Kippi.
ಕಿಪ್ಪಿನಾ? ಯಾರ್ ಗುರು? ಇವನ್ಗೆ ಕಿಪ್ಪಿ ಇಷ್ಟ ಗಾಯ್ಸ್. ಹೌದು ಹೌದು.
ಮ್ಯಾಚ್ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ. ಆಲ್ಮೋಸ್ಟ್ ಇವಾಗ 79, 3 ವಿಕೆಟ್ಸ್ ಆಗಿದೆ ಪಂಜಾಬ್ದು. ನೋಡೋಣ ಇನ್ನು ಏನೇನು ಆಗ್ಬೋದು ಅಂತ. ನನಗಂತೂ ಆಲ್ಮೋಸ್ಟ್ ಒಂದು ಸಖತ್ ಫೀಲ್ ಆಗ್ತಾ ಇದೆ, ಈ ಸಲ ನಾವೇ ಗೆಲ್ತೀವಿ ಅಂತ. ನೋಡೋಣ ಏನಾಗುತ್ತೆ ಅಂತ. ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ.
ಯಾಕೆ? ನೀವು RCBನ ಪಂಜಾಬ್?
RCB.
RCBಲಿ ನಿಮ್ಗೆ ಯಾರು ಇಷ್ಟ?
ವಿರಾಟ್ ಕೊಹ್ಲಿ.
ಓ, ವಿರಾಟ್ ಕೊಹ್ಲಿ ಇಷ್ಟನಾ? ಓಕೆ. ಈ ಸಲ ಕಪ್ ನಮ್ದೇ. Jai RCB. ಏನಾಗಲೇ ಗಾಡಿಗಳು ಹಾಕೊಂಡು ಓಡಾಡ್ತಾ ಇದ್ದಾರೆ ಇನ್ನ. ಸೊ ಈ ಸಲ ಕಪ್ ನಮ್ಮದೇ ಅಂತ ಎಲ್ಲ ಫಿಕ್ಸ್ ಆಗೋಗಿದ್ದಾರೆ. ಸೊ ಹಾಗೆ ನಾವು ಕೂಡ ಕಪ್ ನಮ್ಮದೇ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀವಿ ಈ ಸಲ. Wow, it's really super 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 guys. Cup ನಮ್ಮದೇ ಈ ಸತಿ. ಡನ್ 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 ಡನ್. ಆಚೆ ತೋರಿಸ್ತೀನಿ, ಆಚೆ ಪಟಾಕಿ ಹೊಡಿತಾ ಇದ್ದಾರೆ, ತೋರಿಸ್ತೀನಿ. ಶಾಟ್ಸ್. ಗೈಸ್, ನಂಗೆ ವಿಸಿಲೇ ಹೊಡಿಯಕ್ಕೆ ಬರಲ್ಲ. ಸಂಗು ಪಾಪ ಗಣಿ ಮಲಗಿದ್ದೊಂದು ಪಟಾಕಿ ಸೌಂಡ್ಗೆ ಎದ್ಬಿಟ್ಟವನೆ ಗೈಸ್. ಫೈನಲಿ ಕಪ್ ನಮ್ಮದೇ ಆಗಿದೆ. ಸೊ ನನಗಂತೂ ಸಖತ್ ಖುಷಿಯಾಗಿದೆ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಈ ನೈಟ್ನ RCB cup ಜೊತೆ ಚೆನ್ನಾಗಿ ಎಂಜಾಯ್ ಮಾಡಿ, ಆರಾಮಾಗಿ ಮಲ್ಕೊಳ್ಳಿ. ಬೆಳಗ್ಗೆಯಿಂದ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತೀರ. So good night. Next ವ್ಲಾಗಲ್ಲಿ ಸಿಗ್ತೀನಿ. Till then, take care, bye.